ನಮಸ್ಕಾರ ಸ್ನೇಹಿತರೆ, ಎಲ್ಲ SRTV Kannada channel ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ಕಾಗೆ ವಿಷಯದಲ್ಲಿ ತುಂಬಾನೇ ನಂಬಿಕೆ ಇದೆ. ಕೆಲವರು ಇದನ್ನ ಮೂಢನಂಬಿಕೆ ಅಂದ್ರೂ ಕೂಡ ಇದು ನಮ್ಮ ಶಾಸ್ತ್ರಗಳಲ್ಲಿ ಇರುವಂಥದ್ದು, ಹಿರಿಯರು ಹೇಳಿರುವಂಥದ್ದು. ನಮ್ಮ ಶಾಸ್ತ್ರಗಳಾಗಲಿ ಹಿರಿಯರಾಗಲಿ ನಮ್ಮ ಒಳಿತಿಗಾಗಿ ಕೆಲವು ವಿಷಯಗಳನ್ನ ಹೇಳಿದ್ದಾರೆ. ಹಾಗಾಗಿ ಅದನ್ನ ನಾವು ತಾಸಾರ ಮಾಡ್ದಿರಾ ಸ್ವಲ್ಪ ಅದರ ಕಡೆ ಗಮನ ಕೊಟ್ರೆ ನಮಗೆ ಒಳ್ಳೇದಾಗುತ್ತೆ. ಇದರಿಂದ ನಮಗೆ ದುಡ್ಡು ಖರ್ಚಂತೂ ಇಲ್ಲ, ಆದ್ರೆ ಸ್ವಲ್ಪ ನಂಬಿಕೆ ಇಟ್ಕೊಂಡ್ರೆ ಎಷ್ಟೋ ಮೇಲು ನಡೆಯುತ್ತೆ. ಈ ವಿಡಿಯೋದಲ್ಲಿ ಕಾಗೆಗೆ ಸಂಬಂಧಪಟ್ಟಂತ ಕೆಲವು ನಂಬಿಕೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಕಾಗೆ ಮನೆ ಮುಂದೆ ಕುತ್ಕೊಂಡು ಜೋರಾಗಿ ಕೂಗಿದರೆ ಏನಾಗುತ್ತೆ? ಕಾಗೆ ತಲೆ ಮೇಲೆ ಒದ್ದರೆ ಶುಭಾನ ಅಶುಭಾನ? ಕಾಗೆ ಕೂಗಿದ್ರೆ ನಿಜವಾಗ್ಲೂ ಮನೆಗೆ ನೆಂಟರು ಬರೋದೋ ಇಲ್ಲ ಶುಭವಾರ್ತೆ ಕೇಳೋದೋ ಆಗುತ್ತಾ? ಕಾಗೆ ಮನೆ ಪರಿಸರಕ್ಕೆ ಬಂದಾಗ ಯಾವ ಆಹಾರ ಕೊಟ್ರೆ ಧನಲಕ್ಷ್ಮಿ ಸಂತೋಷ ಪಡ್ತಾಳೆ? ಇಂಥ ಎಷ್ಟೋ ಅನುಮಾನಗಳನ್ನ ಈ ವಿಡಿಯೋ ಮೂಲಕ ಬಗೆಹರಿಸಿಕೊಳ್ಳೋಣ. ಆದ್ರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಮರೀದೇ ಒಂದು ಲೈಕ್ ಕೊಡಿ. ಸ್ನೇಹಿತರೆ, ಒಬ್ಬ ವ್ಯಕ್ತಿ ಕಪ್ಪಗಿದ್ರೆ ಕಾಗೆಯಷ್ಟು ಕಪ್ಪು ಅಥವಾ ಕಾಗೆ ಬಣ್ಣ ಅಂತ ಕರೀತಾರೆ. ಅದೇ ವಟವಟ ಅಂತ ಮಾತಾಡ್ತಾ ಇದ್ರೆ ಕಾಗೆ ತರ ವಟಗುಡ್ತಾ ಇದ್ದಾನೆ ಅಂತ ಹೇಳ್ತಾರೆ. ಹಾಗೆ ಕಾಗೆ ತಲೆ ಮೇಲೆ ಒದ್ರೆ ಏನೇನೋ ದೋಷಗಳು ಬರುತ್ತೆ ಅಂತ ತುಂಬಾ ಜನ ಭಯ ಪಡ್ತಾ ಇರ್ತಾರೆ. ಮತ್ತೊಂದು ಕಡೆ ಕಾಗೆನ ಪಿತೃ ದೇವತೆಗಳಿಗೆ ಪ್ರತಿರೂಪ ಅಂತ ಕರೀತಾರೆ. ಮನೆ ಗೋಡೆ ಮೇಲೆ ಕುತ್ಕೊಂಡು ಕಾಗೆ ಕೂಗಿದ್ರೆ ಮನೆಗೆ ನೆಂಟರು ಬರ್ತಾರೆ ಅಂತ ತುಂಬಾ ಜನ ನಂಬ್ತಾರೆ. ಆದ್ರೆ ಈ ನೆಂಟರು ಬರೋ ವಿಷಯನ ಕಾಗೆ ಮುಂಚೆನೆ ಕಂಡು ಹಿಡಿಯುತ್ತಾ ಅನ್ನೋ ಅನುಮಾನ ಕೂಡ ತುಂಬಾ ಜನರಲ್ಲೇ ಇದೆ. ಇದಕ್ಕೆ ರಾಮಾಯಣದಲ್ಲಿ ಒಂದು ಚಿಕ್ಕ ಉದಾಹರಣೆ ಇದೆ. ಹನುಮಂತ ಸೀತಾದೇವಿಯನ್ನ ಹುಡುಕೊಂಡು ಲಂಕೆಗೆ ಹೋದಾಗ ಮರದ ಮೇಲೆ ಕೂತಿರುವಂತ ಕಾಗೆ ಇದ್ದಕ್ಕಿದ್ದಂತೆ ಕೂಗೋಕೆ ಶುರು ಮಾಡುತ್ತೆ. ಆ ರೀತಿ ಕೂಗೋ ಮೂಲಕ ಆಂಜನೇಯ ಬಂದಿರೋ ವಿಷಯನ ಸೀತಾದೇವಿಗೆ ಕಾಗೆ ತಿಳಿಸ್ತು ಅನ್ನೋ ನಂಬಿಕೆ ಅಲ್ಲಿಂದ ಶುರುವಾಯ್ತು. ಅಷ್ಟೇ ಅಲ್ದಿರ ಆಂಜನೇಯ ಬಂದಿದ್ದು ಸೀತೆಗೆ ಶುಭವಾರ್ತೆ ಕೊಡೋಕೆ. ಹಾಗಾದ್ರೆ ಕಾಗೆ ಕೂಗಿದ್ರೆ ಶುಭವಾರ್ತೆ ಕೇಳಿ ಬರುತ್ತೆ ಅನ್ನೋ ನಂಬಿಕೆ ಕೂಡ ಅಲ್ಲಿಂದಾನೇ ಶುರುವಾಯ್ತು. ಹಾಗೆ ಕಾಗೆ ತಲೆ ಮೇಲೆ ಒದ್ರೆ ಅಂತೂ ತುಂಬಾ ಜನ ಪ್ರಾಣ ಹೋಗುವಷ್ಟು ಭಯ ಪಡ್ತಾರೆ. ಯಾಕಂದ್ರೆ ಈ ಕಾಗೆ ಶನಿದೇವರ ವಾಹನ ಆಗಿರೋದ್ರಿಂದ ನಮಗೆ ಶನಿದೋಷ ಹಿಡ್ಕೊಳ್ಳುತ್ತೆ ಅಂತ, ಇಲ್ಲ ಯಮದೇವರ ಆಗಮನಕ್ಕೆ ಇದು ಸಂಕೇತ ಅಂತ ತುಂಬಾ ಜನ ಪಂಡಿತರು ಹೇಳ್ತಾ ಇರ್ತಾರೆ. ಆದ್ರೆ ಕೆಲವು ಪಂಡಿತರು ಮಾತ್ರ ಅಷ್ಟೊಂದು ಭಯ ಪಡೋ ಅಗತ್ಯ ಇಲ್ಲ, ಶನಿದೋಷ ಬಂದ್ರೆ ಬರ್ಬೋದು, ಅದನ್ನ ಚಿಕ್ಕ ಪುಟ್ಟ ಪರಿಹಾರ ಮಾಡ್ಕೊಂಡು ಹೋಗ್ಲಾಡ್ಸ್ಕೋಬೋದು, ಯಮ ಬರೋದಕ್ಕೆ ಇದು ಸಂಕೇತ ಅಲ್ಲ. ಒಂದು ವೇಳೆ ಕಾಗೆ ನಿಮ್ಮ ತಲೆ ಮೇಲೆ ಹೋದ್ರೆ ನಿಮ್ ಮನೆ ಪಕ್ಕದಲ್ಲಿರುವಂತ ಶಿವಾಲಯಕ್ಕೆ ಹೋಗಿ ಎಳ್ಳೆಣ್ಣೆಯಿಂದ ದೀಪ ಹಚ್ಚಿ ನಿಮ್ಮ ಹೆಸರಲ್ಲಿ ಹಾಗೂ ದೇವರ ಹೆಸರಲ್ಲಿ ಅರ್ಚನೆ ಮಾಡಿದ್ರೆ ಸರೋಗುತ್ತೆ ಅಂತ ಪಂಡಿತರು ಹೇಳ್ತಾರೆ.
ಇನ್ನು ಕಾಗೆ ಮನೆ ಮುಂದೆ ಕೂತ್ಕೊಂಡು ಪದೇ ಪದೇ ಕೂಗ್ತಾ ಇದ್ರೆ ಇದು ಯಾವುದಕ್ಕೆ ಸಂಕೇತ? ಈ ಪ್ರಾಣಿ ಪಕ್ಷಿಗಳ ವಿಷಯದಲ್ಲಿ ನಮ್ಮ ಹಿಂದೂ ಧರ್ಮದಲ್ಲಿ ತುಂಬಾನೇ ನಂಬಿಕೆಗಳಿವೆ. ನಾವು ಮನೆಯಿಂದ ಹೊರಗೋಗೋವಾಗ ಕೆಲವು ಪ್ರಾಣಿ ಪಕ್ಷಿಗಳು ಎದುರು ಬಂದ್ರೆ ಶುಭ ನಡೆಯುತ್ತೆ ಅಂತ, ಕೆಲವು ಪ್ರಾಣಿ ಪಕ್ಷಿಗಳು ಎದುರು ಬಂದ್ರೆ ಅಶುಭ ನಡೆಯುತ್ತೆ ಅಂತ ಶಾಸ್ತ್ರಗಳಲ್ಲಿ ಬರೆಯಲಾಗಿದೆ. ನಮ್ಮ ಪೂರ್ವಿಕರು ಹೇಳೋ ಪ್ರಕಾರ ಮನುಷ್ಯನ ಜೀವನ ಅನ್ನೋದು ಕಾಗೆಯೊಂದಿಗೆ ಲಿಂಕ್ ಆಗಿರುತ್ತೆ. ಅದೇ ರೀತಿ ಮೃತಪಟ್ಟ ನಮ್ಮ ಪೂರ್ವಿಕರು ಕೂಡ ಕಾಗೆ ರೂಪದಲ್ಲಿ ತಿರುಗಾಡ್ತಾರೆ ಅಂತ ಪುರಾಣಗಳು ಹೇಳುತ್ತೆ. ನಾವು ಮನೆಯಿಂದ ಯಾವ್ದಾದ್ರೂ ಕೆಲಸದ ಮೇಲೆ ಹೊರಗೋಗೋವಾಗ ಕಾಗೆ ಏನಾದ್ರೂ ಜೋರಾಗಿ ಕಿರುಚ್ತಾ ಬಂದ್ರೆ ಆ ಕೆಲಸ ಸಕ್ಸಸ್ ಆಗುತ್ತೆ ಅಂತ ಅರ್ಥ. ಅದೇ ಒಂದು ವೇಳೆ ನೀವು ಯಾವ್ದಾದ್ರೂ ಹಾಸ್ಪಿಟಲ್ಗೋ ಈ ರೀತಿ ಯಾವ್ದಾದ್ರೂ ಕೆಟ್ಟ ವಿಷಯ ನಡೆದಾಗ ಅವರನ್ನೇನಾದ್ರೂ ನೋಡೋಕ್ ಹೋಗ್ತಿದ್ರೆ ಅವರ ಕಂಡೀಷನ್ ಇನ್ನಷ್ಟು ಹದಗೆಡುತ್ತೆ ಅಂತ ಅರ್ಥ. ನೀರು ತುಂಬಿರೋಂಥ ಬಿಂದಿಗೆ, ಬಕೆಟು ಅಥವಾ ಯಾವ್ದಾದ್ರೂ ಪಾತ್ರೆ ಮೇಲೆ ಕಾಗೆ ಕೂತಿರೋದ್ ನೋಡಿದ್ರೆ ನೀವು ಬೇಗನೆ ಧನವಂತರಾಗ್ತೀರಿ ಅಂತ ಅರ್ಥ. ಅದೇ ಒಂದು ವೇಳೆ ಖಾಲಿ ಬಿಂದಿಗೆನೋ ಪಾತ್ರೆನೋ ಬಕೆಟ್ ಮೇಲೋ ಕೂತಿದ್ರೆ ಆರ್ಥಿಕ ಸಮಸ್ಯೆ ಬರುತ್ತೆ ಅಂತ ಅರ್ಥ. ಕಾಗೆ ಬಾಯಲ್ಲೇನಾದ್ರೂ ಕಚ್ಕೊಂಡು ಹೋಗ್ತಾ ಅದನ್ನ ನಿಮ್ಮೇಲೇನಾದ್ರೂ ಬಿಸಾಡಿದ್ರೆ ಶೀಘ್ರದಲ್ಲಿ ಅಶುಭ ನಡೆಯುತ್ತೆ ಅಂತ ಅರ್ಥ. ಒಂದ್ ವೇಳೆ ಆ ಕಾಗೆ ಬಿಸಾಡುವಂತ ಪದಾರ್ಥ ಮಾಂಸಾಹಾರ ಆಗಿದ್ರೆ ಅಂತೂ ಆ ವ್ಯಕ್ತಿ ಪ್ರಾಣಕ್ಕೆ ಗಂಡಾಂತರ ಇದೆ ಅಂತ ಅರ್ಥ. ಹಾಗಾಗಿ ಅಂತ ಟೈಮಲ್ಲಿ ಸ್ನಾನ ಮಾಡಿಕೊಂಡು ಶಿವನ ದೇವಸ್ಥಾನಕ್ಕೋಗಿ ಮಹಾಮೃತ್ಯುಂಜಯ ಶ್ಲೋಕನ 108 ಬಾರಿ ಜಪಿಸಿ ನಿಮ್ಮ ಹೆಸರಲ್ಲಿ ಅರ್ಚನೆ ಮಾಡಿಸ್ಕೊಂಡು ಎಳ್ಳೆಣ್ಣೆಯಿಂದ ದೀಪ ಹಚ್ಚಿ ದೇವರಿಗೆ ಪೂಜೆ ಮಾಡಿ ಬರಬೇಕು. ದೇವಸ್ಥಾನದಿಂದ ಮನೆಗೆ ಬಂದ ಮೇಲೆ ಕೈ ಕಾಲು ಮುಖ ತೊಳೆಯೋಕೆ ಹೋಗ್ಬಾರ್ದು. ಇದು ಈಗ ಮಾತ್ರ ಅಲ್ಲ, ನೀವು ಯಾವುದೇ ದೇವಸ್ಥಾನಕ್ಕೆ ಯಾವ ಟೈಮಲ್ಲಿ ಹೋಗಿ ಬಂದ್ರೂ ಕೂಡ ಕೈ ಕಾಲು ಮುಖಾನ ಒಂದೆರಡು ಗಂಟೆಗಳವರೆಗೂ ಕೂಡ ತೊಳಿದೆ ಹಾಗೆ ಇರಬೇಕು. ಕಾಗೆ ಅಕಸ್ಮಾತ್ ಆಗಲ್ದಿರ ಬೇಕಂತಾನೆ ಬಂದು ನಿಮ್ಮೇಲೆ ಅಟ್ಯಾಕ್ ಮಾಡಿದ್ರೆ ನೀವು ಬೇಗನೆ ಅನಾರೋಗ್ಯಕ್ಕೆ ಗುರಿಯಾಗೋದಕ್ಕೆ ಇದು ಸಂಕೇತ. ಒಂದು ವೇಳೆ ಕಾಗೆಗಳು ಗುಂಪು ಕಟ್ಕೊಂಡು ಒಂದೇ ಸಮನೆ ಕೂಗ್ತಾ ಇದ್ರೆ ಆ ಜಾಗದ ಯಜಮಾನ ಅಥವಾ ಆ ಜಾಗದ ಸುತ್ತಮುತ್ತ ಇರೋ ಯಾರೋ ಒಬ್ರಿಗೆ ಅಪಾಯ ಕಾದಿದೆ ಅನ್ನೋದಕ್ಕೆ ಸಂಕೇತ. ಒಂದು ವೇಳೆ ನಾವು ನಿಂತಿರುವಾಗ್ಲೋ ಕೂತಿರೋವಾಗ್ಲೋ ನಮ್ ತಲೆ ಮೇಲೆ ಕಾಗೆ ಬಂದು ಕೂತ್ಕೊಂಡ್ರೆ ನಮಗೆ ಬೇಗನೆ ಸಮಾಜದಲ್ಲಿ ಅವಮಾನ ನಡೆಯುತ್ತೆ ಅಂತ ಅರ್ಥ. ಅದೇ ಕಾಗೆ ಒಂದು ಹೆಣ್ಣಿನ ಮಡಿಲಲ್ಲೋ ಅಥವಾ ಭುಜದ ಮೇಲೋ ಕೂತ್ಕೊಂಡ್ರೆ ಆಕೆಯ ಗಂಡ ಸಮಸ್ಯೆಗಳಲ್ಲಿ ಸಿಲುಕಿಕೊಳ್ಳುತ್ತಾನೆ ಅಂತ ಅರ್ಥ.
ಸಂಜೆ ಕಾಗೆ ಆಗ್ನೇಯ ದಿಕ್ಕಿನಿಂದ ನಿಮ್ಮನ್ನ ನೋಡಿದ್ರೆ ನೀವು ದ್ರವ್ಯಗಳಿಂದ ಲಾಭ ಪಡೀತೀರಿ ಅಂತ ಅರ್ಥ. ಕಾಗೆ ಕೋಪದಿಂದಾನೋ ಭಯದಿಂದಾನೋ ಜೋರಾಗಿ ಕೂಕ್ಕೊಳ್ತಾ ರೆಕ್ಕೆಗಳನ್ನ ಪಟಪಟ ಅಂತ ಹೊಡ್ಕೋತಾ ಇದ್ರೆ ಅದರ ಹತ್ರ ಇರೋ ಯಾರೋ ಒಬ್ಬ ವ್ಯಕ್ತಿ ಮೃತಪಡ್ತಾನೆ ಅಂತ ಅರ್ಥ. ಕಾಗೆ ಏನಾದ್ರೂ ನಿಮ್ಮನೆ ಪರಿಸರಕ್ಕೆ ಬಂದ್ರೆ ಸ್ವಲ್ಪ ಅಕ್ಕಿ ಕಾಳುಗಳನ್ನ ಹಾಕಿದ್ರೆ ತುಂಬಾ ಒಳ್ಳೇದು. ಈ ರೀತಿ ಮಾಡೋದ್ರಿಂದ ದರಿದ್ರ ದೇವತೆ ನಿಮ್ ಮನೆ ಒಳಗಡೆ ಬರ್ಬೇಕು ಅನ್ಕೊಂಡ್ರು ಕೂಡ ಆಕೆ ಅಲ್ಲಿಂದಾನೇ ಹಿಂದಿರುಗಿ ಹೊರಟೋಗ್ತಾಳೆ. ದರಿದ್ರ ದೇವತೆ ಇಲ್ದೇ ಇರೋ ಕಡೆ ಲಕ್ಷ್ಮೀ ದೇವಿ ಖಂಡಿತ ಬರ್ತಾಳೆ. ಈ ವಿಡಿಯೋ ನಿಮಗಿಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಹೆಚ್ಚಿನ ಉಪಯುಕ್ತ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.